ಅಕ್ಕ, ಕುಡಿಯೋಕೆ ತಿನ್ನಕ್ಕೆ ಏನು ಬೇಕಕ್ಕ ಹೇಳಿ, ಮಾಡಿಸ್ಕೊಡ್ತೀನಿ ಇಲ್ಲ ತರ್ಸ್ಕೊಡ್ತೀನಂತೆ. ಅಣ್ಣ ಹೇಳಿ. ಏನು ಹೇಳೋದು, ನಮಗಂತೂ ಖುಷಿ ತಡೆಯಕ್ಕಾಯ್ತಿಲ್ಲ. ನನ್ನ ಮಗನಿಗೆ ಹೆಂಗೋ ಹೆಣ್ಣು ಇದು ಒಪ್ಪಿಗೆ ಆಗ್ಬಿಟ್ರೆ ನಮ್ಮ ಜೀವನದಲ್ಲಿ ಇನ್ನೇನು ಬೇಡ ಕಣಕ್ಕ. ನೋಡಿ ಹ್ಞೂ ಕನಕ, ಕರ್ಸಿ ಹೆಣ್ಣ. ಹೆಣ್ಣು ನೋಡೋ ತನಕ ನಮಗೆ ಮನ್ಸಿಗೆ ಸಮಾಧಾನ ಇಲ್ಲ ಕತೆ. ಕರ್ಸಿ, ಆಮೇಲೆ ತಿನ್ನೋದು ಉಣ್ಣೋದು ಓಡೋದದ ಆಮೇಲೆ ತಿನ್ಬೋದು ಉಣ್ಬೋದು. ಮೊದಲು ಹೆಣ್ಣು ಕರ್ಸಿ ನೋಡ್ಬಿಡ್ತೀವಿ, ಕಣ್ ತುಂಬ್ಕೊಬಿಡ್ತೀವಿ. ಬ್ಲೋಕರ್ ಹೇಳಿದ್ರು ಏನು ಹೆಣ್ಣು ನೋಡಂಗೆ ಇಲ್ಲ ಹೇಳಂಗೆ ಇಲ್ಲ, ಏನು ದೇವತೆ ದೇವತೆ ಅಪ್ಸರ ಥರ ಅದೇ ಅಂತ ಹೇಳಿದ್ರು. ಆದ್ರೂ ಸಂಪ್ರದಾಯ ಪ್ರಕಾರ ನೋಡ್ಬೇಕಲ್ವಕ್ಕ, ಮತ್ತೆ ನಮ್ಮ ಮಗುನುವೆ ಒಪ್ಪಿಗೆ ಆಗ್ಬೇಕಲ್ಲ ಅಂತ ಅಷ್ಟೇಯ ಅಕ್ಕ. ಅದಕ್ಕೇನು ಬಂದಿರೋದೇ ಹೆಣ್ಣು ನೋಡಕ್ಕಂತೆ, ಇನ್ನು ಹೆಣ್ಣು ನೋಡಿದ್ರೆ ಹಂಗೆ ಹೋಗೋದದ. ಕರೆಸ್ತೀವಿ ಕುತ್ಕೊಳ್ಳಿ. ಏನೋ ಅವ್ಳ ಫ್ರೆಂಡ್ ಬಂದವಳೆ ರೆಡಿ ಮಾಡ್ತದೆ ಹುಡುಗಿ. ಅಕ್ಕ ಬೇಗ ಬೇಗ ರೆಡಿ ಮಾಡಕ್ಕೆ ಹೇಳಿ, ನಮ್ಗಂತೂ ತಡ್ಕೊಳಕ್ ಆಯ್ತಿಲ್ಲ. ಕನಕ ಆಯಿತು, ಇನ್ನೊಂದು ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷ ಅಷ್ಟೇ.
ಏನಮ್ಮಿ, ಏನಾದರೂ ಕೊಟ್ಟಾ?
ಅಯ್ಯೋ ಅಣ್ಣ, ಏನು ಬೇಡ, ಬನ್ನಿ ನೀವು ಕುತ್ಕೊಳ್ಳಿ.
ಕುತ್ಕೊಳ್ಳೋದಲ್ಲಿ ಇರಲಿ, ಏನು ತಗೊಂಡಿರಿ? ಏನು ಬೇಕು ತಿನ್ನಕ್ಕೆ ಉಣ್ಣಕ್ಕೆ? ಜ್ಯೂಸ್ ಮಾಡ್ಸೋಣ?
ಅಯ್ಯೋ ಏನು ಬೇಡಿ, ಹೆಣ್ಣು ಕಸಿ ಎಣ್ಣ ಅಷ್ಟೇ ಸಾಕು.
ಹೋಗಮ್ಮಿ, ಪೂಜನ್ ಕರ್ಕಬಾ ಹೋಗು. ಏನು ರೆಡಿ ಮಾಡರು, ಏನು ಬಣ್ಣ ಹೊಡೆದರು, ನಮ್ಮ ಹೆಣ್ಣು ಇರೋದೇ ಸಾಕು ಕತೆ, ಕರ್ಕೊಬೋಗು.
ಏ ಇವತ್ತಿಂಗ ಆಡ್ಬೇಕಾ ನೀವು, ಸುಮ್ಮನಿರಿ.
ಆಮೇಲೆ ಇನ್ನೇನ್ರಣ ಸಮಾಚಾರ? ಏನು ನಮ್ಮ ಹುಡುಗ ಏನು ಮಾತಾಡ್ತಾನೆ ಇಲ್ವಲ್ಲ?
ಅಯ್ಯೋ ಅಣ್ಣ, ಅವನ ಅದೇ ಹೆಣ್ಣು ನೋಡಿಲ್ವಲ್ಲ, ನೋಡಕ್ಕೆ ಕೈತವನ ಅಷ್ಟೇ.
ಏನಪ್ಪ ಮದುವೆ ಗಂಡು, ಮಾತಾಡಪ್ಪ.
ನಾನು ಏನು ಹೇಳೋದು ಮವ? ಏ ನೀವೇ ಹೇಳ್ಬೇಕು ಎಲ್ಲನೂ.
ಓ ನೋಡೋಣ ಆಗ್ಲಯ್ಯ ನೀವು ಪಾವಂತೆ. ನೋಡಿ ನಮ್ಮ ಗಂಡ ಹೆಂಗ್ ಹೇಳ್ತಾ ಇರೋದು.
ಇನ್ನೇನವ, ನಮ್ಮ ಹುಡುಗಿ ನೋಡ್ಕೊಂಡು ಒಪ್ಪಿಗೆ ಆದರೆ ನಾವು ಮಾವನೇ, ನಾವು ನಾವು ಬೀಗರು ಬೀಗ್ರೆ, ಇನ್ನೇನು.
ಓ, ಸರಿ ಹೇಳಿದ್ರಿ ಕನ್ನಡ.
ಮವ ಏ ಕರ್ಸಿ ಸಾಕು, ಇನ್ನೆಷ್ಟು ಮೇಕಪ್ ಮಾಡಿದಾರಂತೆ, ಕರ್ಸಿ ಸಾಕು.
ಯಾಕಪ್ಪ ಮದುವೆ ಗಂಡು ನೋಡಕ್ಕೆ ಅಷ್ಟೊಂದು ಆತ್ರುವಾ?
ಅಯ್ಯೋ ಹಂಗಲ್ಲ ಕಣ್ಮವ, ನಾವು ಬಂದಿರೋದೇ ಹುಡುಗಿ ನೋಡಕ್ಕಂತೆ, ಕರ್ಸಿ ಇನ್ನೇನು.
ಸರಿ ಇರಪ್ಪ, ಅವ್ರು ಬಿಟ್ರೆ ಬರೋಕಿಲ್ಲ ಕತೆ, ನಾನೇ ಹೋಗಿ ಕರ್ಕೊಬತ್ತೀನಿ. ಏನಾದರೂ ಕುಡಿಯೋಕೆ ತಿನ್ನೋಕ್ಕೆ ತಗೊಳ್ಳಿ ಅಂದರೆ ಬೇಡ ಅಂತಿದ್ದೀರಿ.
ಅಣ್ಣ ಏನು ಬ್ಯಾಡಿ, ಎಲ್ಲ ಮನೆಯಿಂದನೇ ಮಾಡ್ಕೊಂಡು ತಿನ್ಕೊಂಡು ಎಲ್ಲ ಬಂದೀವಿ.
ಸರಿ, ಕರ್ಕೊ ಬಂದ್ಬಿಡ್ತೀನಿ ರೀ.
ಪೂಜಾ ಖುಷಿ ಚೆನ್ನಾಗಿ ಕಾಣಿಸ್ತಿಲ್ಲ ಇವಾಗ, ಕುಂಕುಮ ಕೊಟ್ನಲ್ಲ, ಒಳ್ಳೆ ಫಿಗರ್ ಫಿಗರ್ ಥರ ಕಾಣ್ತಿದಿ. ಮಗ ಪೂಜಾ ಬವ್ವ ಬಾ, ನೀನ್ ನೋಡಕ್ಕೆ ಗಂಡು ಕಡೆಯವರು ಕೈಕೊಂಡು ಕೂತವ್ರಂತೆ ಬಾ. ಆಮ ಅಮ್ಮ ಏ ಯಾಕಂದ್ರೆ ರಾಗ ಹೇಳ್ತಿದ್ದೀನಿ ನೀನು? ಬಾ ಅವ್ವ ರಮ್ಯಾ, ನೀನೇ ಕರ್ಕಬ ಬರ್ತಿದ್ಯಲ್ಲ, ಕರ್ಕಬ. ಅಯ್ಯೋ ಅಜ್ಜಿ, ನಂದು ಇವತ್ತೇ ಡ್ರೆಸ್ ಚೆನ್ನಾಗಿಲ್ಲ ನೋಡಿ. ನೀವು ಮೊದಲೇ ಹೇಳಿದ್ದಿದ್ರೆ ನಾನು ಏನಾದರೂ ಹಾಕೋ ಬರ್ತಿದ್ದೆ ಅಲ್ಲ, ಲೆಹೆಂಗ ಇಲ್ಲಾಂದ್ರೆ ಲೆಹಂಗ ದೌಣಿ ಏನಾದರೂ ಹಾಕೋ ಬರ್ತಿದ್ದೆ, ರೆಡಿ ಆಗ್ಬಿಟ್ಟು ಬರ್ತಿದ್ದೆ. ನೀವು ಹಿಂಗೆ ಹೇಳ್ಬಿಟ್ರೆ ಹಿಂಗೆ ನೀವು. ಅವ್ವ ಏನಾಗಿರೋದು ನಿನ್ನ ಬಟ್ಟೆ ಚೆನ್ನಾಗದೆ ಕತೆ, ಕರ್ಕಬ ಇವಳ. ಇಲ್ಲ ಅಜ್ಜಿ, ಅವ್ರ ಮುಂದೆ ಎಲ್ಲ ಈ ಥರ ಬಟ್ಟೆ ಚೆನ್ನಾಗಿ ಕಾಣಿಸೋದಿಲ್ಲ, ನೀವು ಕರ್ಕೊಂಡು ಹೋಗಿ. ನಿಮ್ಗಾಗ್ಲಿಲ್ಲ ಅಂದ್ರೆ ಆಂಟಿ ಕರೀರಿ, ಆಂಟಿ ಕರ್ಕೊಂಡು ಹೋಗ್ತಾರೆ. ಅಯ್ಯೋ ಅವಳೇ ಹೇಳಿದ್ದು ಕತೆ, ಬಾ. ಕಮಲಿನೇ ಹೇಳಿದ್ದು. ಅವ ಹೆಣ್ಣದಲ್ಲ, ಹೆಣ್ಣಿನ ಕೈಲೇ ಕರ್ಸ್ಕೊ ಬನ್ನಿ ಅಂತ ಹೇಳಿದ್ದು ಅವಳೆಯ, ಬಾ ಕರ್ಕೊಂಡು ಬಾ. ಅಯ್ಯೋ ಇಲ್ಲ ಸಾರಿ ಅಜ್ಜಿ, ನೀವು ಮೊದಲೇ ಹೇಳಬೇಕಿತ್ತು. ಇಲ್ಲಾಂದ್ರೆ ನಾನು ಮುಖ ತೊಳ್ಕೊ ಬರಲ್ಲ, ಮನೆಗೆ ಹೋಗ್ಬಿಟ್ಟು ಹಾಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಅವ್ವ ನೀನು ಮನೆಗಿನೆಗೆ ಹೋಗಂತ ವ್ಯವಹಾರ ಏನು ಇಟ್ಕೋಬೇಡ, ಏನಿದ್ರು ಇಲ್ಲೇ ಅಷ್ಟೇ. ಅಯ್ಯೋ ಅಜ್ಜಿ, ನೀವಂತೂ ತುಂಬ ಆಟ ಮಾಡ್ತಿದ್ದೀರಾ, ಇವಾಗ ಏನು ಕರ್ಕೊಂಡು ಬರ್ತೀನಿ ನಡೀರಿ. ಅವ್ವ ಬಿರ್ನೆ ಬಾ, ಒತ್ತು ಮಾಡಬೇಡ. ಇಲ್ಲ ಅಜ್ಜಿ ಆಯಿತು, ಇನ್ನೇನು ಇಲ್ಲ, ಎಲ್ಲ ಫಿನಿಶ್ ಆಯಿತು.
ಓ ಅತ್ತೆಮ್ಮ, ಕರ್ಕೊಬನ್ನಿ ಪೂಜನ್ನ. ಅಲ್ಲಿ ನೋಡಿದ್ರೆ ಒತ್ತು ಮಾಡ್ಕೊಂಡು ಒತ್ತಾಯ್ತು ಅಂತ ಅಂತವ್ರೆ, ನೀವೇನು ಮಾಡ್ತಿದ್ದೀರಿ ಇಲ್ಲಿ?
ಗಣಪ ನಾನು ಅದಕ್ಕೆ ಬಂದ, ಆ ಹುಡುಗಿ ಕೈಲಿ ಕರ್ಸೋರೆ ಆಯ್ತದಲ್ವ ರಮ್ಯ ಕೈಲಿ?
ಹ್ಞೂ, ಯಾರೋ ಕರ್ಕೊಬಂದ್ರೆ ಆಯ್ತದೆ, ಬನ್ನಿ. ಎಲ್ಲಿ ಆ ಕಮಲಿ? ಬತ್ತೀನಿ ಪೂಜನ್ ಕರ್ಕೊಬತ್ತೀನಿ ಅಂತ ಬಂದವಳೆ, ಅಲ್ಲಿ ಕಾಣಿಸ್ತಾನೆ ಇಲ್ವಲ್ಲ?
ಅಲ್ಲ ಕಣಪ್ಪ, ಅದೇ ಪೂಜನ್ ಕೈಲಿ ಟೀ ಕೊಡಿಸ್ಬೇಕಲ್ಲ ಗಂಡನ ಕಡೆ ಅವ್ರಿಗೆ, ಅದಕ್ಕೆ ಟೀ ಮಾಡ್ದಕ್ಕೆ ಹೋಗವಳೆ.
ಇನ್ಯಾವಾಗ ಕರ್ಕೊಬರೋದು ಹಂಗಾರೆ ಎಣ್ಣ?
ಆಯ್ತು, ಟೀ ಮಡಗಿರ್ತಾಳೆ ಈಗ, ಹೋಯ್ತೀನಿ ಕರ್ಕೊಂಡು ಇನ್ನೇನು.
ಸರಿ, ಬಿರ್ಬಿರ್ನೆ ಕರ್ಕೊಬನ್ನಿ.
ಅವ್ವ ನೀನೇ ನೋಡ್ದಲ್ಲ ನಿಮ್ಮಪ್ಪ ಹೆಂಗ್ ಕಿರ್ಚುತ್ತವನೆ, ನಡಿ ರಮು ಕರ್ಕ ಬಾಬಾ ರಮು. ಹಾಂ ಸರಿ ಅಜ್ಜಿ. ಅಲ್ಲ ಆಗ್ಲೇ ಬೆಳಕಾಗ್ಬಿಟ್ಟದೆ, ಕೋಳಿಗಳೆಲ್ಲ ಕೂಗ್ತಾವೆ. ನಾನು ಯಾಕೆ ಇನ್ನೂ ಎದ್ದಿಲ್ಲ ಇವತ್ತು? ಓಸಿ ಕೆಲಸ ಇದಾವ ಮನೇಲಿ, ಪಟ್ ಪಟ್ ಅಂತ ಎದ್ದೇಳ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬೇಕು. ಅಲ್ಲ ಅಕ್ಕವರು ಭೀ ಕೋಳಿ ಕೂಗ ಮುಂಚೆನೆ ಎದ್ದೇಳ್ತಿದ್ರು, ಇವತ್ತು ಯಾಕೆದ್ದಿಲ್ಲ? ಅಂತಾನೆ ರಾತ್ರಿ ಓಸಿ ಚೊಳ್ಳೆನಾ ನಿದ್ದೆನೆ ಕೊಟ್ಟಿಲ್ಲ. ಅದಕ್ಕೇನೋ ಅಕ್ಕನಿಗೂ ನಿದ್ದೆ ಹೇಳ್ದಾನೆ ಇವಾಗ ನಿದ್ಗಿದೆ ಮಾಡ್ತಿದ್ದಾರೇನೋ. ಏಳ್ಸೋದ್ಯಾಕೆ, ಏಳ್ಸೋದು ಬೇಡ, ಓ ಕೆಲಸ ಮುಗಿಸ್ತೀನಿ. ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ತಾಡ್ಸ್ಬೇಕು ಇವತ್ತು. ಹೋಯ್ತೀನಿ ಪಟ್ ಪಟ್ನೆ. ಮಗ ಅಲ್ಲ ಕಣವ, ಏಳಿಸ್ಬೇಕು ತಾನೆ ನೀನು? ನಾ ಕಣ್ಬಿಟ್ಟು ನೋಡ್ತಾವನಿ ಆಗ್ಲೇ ಏಳುವರೆ ಎಂಟು ಗಂಟೆ. ಅಯ್ಯೋ ಅಕ್ಕ, ರಾತ್ರಿ ಓಸಿ ಚೊಳೆ ಎಲ್ಲ ಕನಕ, ಕೆರ್ದು ಕೆರ್ದು ಸಾಕಾಯ್ತು. ನಾನು ನಿಮಗೂ ಸೊಳಗೆಲೆ ಬಂದ್ಬಿಟ್ಟು ಹಂಗೆ ನಿದ್ದೆಗಿದ್ದೆ ಕೊಟ್ಟಿಲ್ವೇನೋ ಅಂತ ನಾನೇ ಸುಮ್ಮನೆ ಅದೇ. ಅಲ್ಲ ಕಣವ, ಅಂತಾನೆಯ ರಾತ್ರಿ ಮಾತ್ರ ಬಂದ್ಬಿಟ್ಟವೆ, ಅವತ್ತೆಲ್ಲ ಇರ್ತಿರ್ಲಿಲ್ಲ ತಾನೇ, ನೆನ್ನೆ ಯಾಕೆ ಬಂದು ಇವತ್ತು ಹೊಗೆ ಹಾಕ್ಬಿಡವ. ಹ್ಞೂ ಕನಕ, ಹಂಗೆ ಮಾಡಬೇಕು. ನನಗೂ ರಾತ್ರಿಯಿಂದ ನಿದ್ದೆ ಇಲ್ಲ ಕನಕ, ಬರೀ ಕೆರ್ದಿ ಕೆರ್ದಿ ಸಾಕಾಯ್ತು. ಆಮೇಲೆ ಒಂದ್ಸಲ ಹೆಚ್ಚಾಗ್ಬಿಟ್ರೆ ಅಕ್ಕ ಮತ್ತೆ ನಿದ್ದೆನೇ ಬರಲ್ಲ ಕನಕ. ಅಯ್ಯೋ ನನಗೂ ಹಂಗೆ ಆಯ್ತು ಕಣವ, ಯಾಕೆ ಹೇಳ್ಸೋದು ಅಂತ ನಾನೇ ಸುಮ್ಮನೆ ಅದೇ. ನೀವು ಹೇಳ್ಸ್ಬೇಕು ತಾನೆ, ನಾನು ಎಚ್ಚರಾಗಿದ್ನಲ್ಲ. ನೀವು ಹೇಳ್ಸಿದ್ರೆ ಬಂದು ಬೆಂಕಿಂಕಿ ಹಾಕಿ ಒಗ್ಗಿಗೆ ಹಾಕಿ ಹೋಗಿಸ್ಬೋದಿತ್ತು. ಇರ್ಲಿ ಬಿಡವ, ಇವತ್ತು ಸೊಳ್ಗೆಲ್ಲ ಬರ ಮುಂಚೆನೇ ಒಗ್ಗಿಗೆ ಹಾಕ್ಬಿಟ್ಟು ಓಡಿಸ್ಬಿಡದ. ಹ್ಞೂ ಕನಕ ಹಂಗೆ ಮಾಡಬೇಕು. ಏನು ಮಾಡ್ತಿದ್ದಿ? ಅನ್ಗಿನಕ್ಕೆ ಇಟ್ಬಿಟ್ಟಿದಿ? ಹ್ಞೂ ಕನಕ, ಅದೇ ಹುಳಿ ಗೊಜ್ಜಿತ್ತಲ್ಲ, ಹುಳಿಯನ್ನ ಕಲ್ಸದ ಅಂತ. ಓ ಹುಳಿಯನ್ನ ಮಾಡ್ತಿದ್ಯಾ?
ಎಷ್ಟು ದಿನ ಆಯ್ತು ಹುಳಿ ಮಾಡಿ ನೀನು? ಅಕ್ಕ ಸುಮಾರು ದಿವಸ ಆಯ್ತು. ಆಗ್ಲೇ ಮಾಡ್ಕೊಂಡು ಮಡಿಕೊಂಡಿದ್ಯಾ? ಸರಿ ಕಲ್ಸವ. ಅಕ್ಕ ಮೊಕ್ಕ ತೊಳ್ಕೊಂಡ್ರ? ಕನವ ಮೊಕ್ಕಿಕ ತೊಳ್ಕ ಬಂದೆ. ಕನಕ ಕೂತ್ಕೊಳ್ಳಿ. ಅವ ಅನ್ನದ ಕತೆ ನೋಡು ಅನ್ನುವ. ಕನಕ ಇಳುತ್ತೀನಿ ಅನ್ನ ಆಗದೆ. ಓ ಏನು ಮಾಡ್ತಿದಾರು ಅಂತ ನೋಡ್ತಿದ್ದೀರಾ? ಅದೇ ಹುಳಿಯನ್ನ ಹುಳಿಯನ್ನ ಅಂತಾರಲ್ಲ ಅದು. ಅದೇ ನಿಮ್ಗೆ ಏನಾದರೂ ಹುಳಿ ಗೊಜ್ಜು ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ಹೆಂಗೆ ಮಾಡೋದು ಹುಳಿ ಗೊಜ್ಜು ಅಂತ ಹೇಳ್ಕೊಡ್ತೀನಿ. ನೀನು ಮಾಡಿರೋ ಗೊಜ್ಜು ಅವ ಹುಳಿ ಗೊಜ್ಜು ಮೂಗುಗೆ ಬಂದು ಅಮುಕ್ತಾದೆ. ಉಂಕನಕ ಯಾವಾಗಲೂ ಹಿಂಗೆಯ ಹುಳಿ ಗೊಜ್ಜು ಹಿಂಗೆಯ. ಅಕ್ಕ ಸಾಕಲ್ವಕ್ಕ? ಕನವ ಸಾಕು ಸಾಕು.
ತಿನ್ನು ಮಗ ನೀನು, ನನಗೇನು ಬರವ ತಿನ್ನು, ನಾ ತಿಂತೀನಂತೆ. ಏ ಯಾಕಂಗೆ ತಿನ್ನಕ್ಕೆ ಹಿಂಗೆ ಬೇತಾಡಿ ಅಚ್ಕಟಾಗಿ ತಿನ್ನು. ಅಯ್ಯ, ಬೇರೆ ಮಕ್ಳುಗಳು ಕೊಟ್ಟಿರೋ ನರ ನರ ಇಟ್ಟು ತಿನ್ಕೊಂಡಿರವು, ಹಿಡ್ಕೊಂಡು ಕೂತಿದ್ದೀರ ನೀನು.
ತಿಂತೀನಿ ತುಮ್ನಿದಮ್ಮ, ಮದಿಕೊಂಡು ತಿಂತೀನಿ. ಅಪ್ಪಂಗೆ ಮಗ್ಗಿವ್ನಿ, ಅಪ್ಪ ಬಂದ್ಮೇಲೆ ತಿಂತದೆ ಅಕ್ಕೆ, ಆಮೇಲೆ ತಿಂತೀನಿ ನಾನುವೆ.
ಅಯ್ಯ ನೋಡು, ಅಪ್ಪನ ಕಂಡ್ರೆ ಎಷ್ಟು ಆಸೆ ಆಸೆ ಮಾಡೇ ಮಾಡೇ ಹಿಂಗ ಕೂತಿರೋದು ನೀನು.
ಓ ಅತ್ತೆ ಬಂದವರಲ್ಲ, ಯಾವಾಗ ಬಂದ್ರಿ?
ಓ ಇನ್ನೇನಪ್ಪ, ಹಾಂ ಏನು ಸತ್ತಿದಾರೋ ಬದುಕಿದಾರೋ ಅಂತ ನೋಡಕ್ ಬಂದೀಯ ನೀನು? ನನ್ನ ಮಗಳು ಯಾವಾಗ ಕಣ್ಣು ಮುಚ್ಕೊಂಡ್ಲು ಆವತ್ತೇ ಕೊನೆಗೋಯ್ತು ನಾನು ನೋಡೋದು ಮಾಡೋದೆಲ್ಲವ. ಈಗೇನು ಮಾಡಕ್ ನಾನು ನೋಡಕ್ ಬಂದೀಯೇ ಮಾಡಕ್ ಬಂದೀಯ ನೀನು? ಎಡ್ತಿ ಕಟ್ಕೊಂಡು ವಾರಾಡ ಹೊತ್ನಲ್ಲಿ
ಹ್ಞೂ ಸುಖವಾಗಿವ್ನಿ ಸುಖವಾಗೆ.
ಸುಖವಾಗಿಲ್ದಾನೆ ಇನ್ನೇನಿದ್ದಿ? ನನ್ನ ಮಗಳು ಕೈ ಸಂಧಿ ಸಿಗಿಸ್ಬಿಟ್ಟು ಕಣ್ಣು ಮುಚ್ಕೊಂಡ್ಲು, ಯಾರು ನೋಡೋರು ದಿಕ್ಕಿದರು? ತಾಳು ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಮುಟ್ಟದ ಅನ್ನೋದು ಬಿಟ್ಬಿಟ್ಟು ನೀನು ಬುಡ್ ಬುಡ್ ಕಡ್ದೊಯ್ತಿದ್ದೆಲ್ಲ ನಿನ್ನ ಮಕ್ ಬೆಂಕಿ ಹಾಕ ಹಿಂಗ ಮಗ್ ತಬಲ್ ಮಗ ಸಾಕೋದು, ಹಾಂ ತಬಲ್ ಮಗ ಸಾಕೋದು ಹಿಂಗ ಅಂತ ಕೇಳೋದು. ಒಡ್ಕೊಂಡು ಬಡ್ಕೊಂಡು ನೀನು ಎಡ್ತಿ ಇಸ್ಕೊಂಡವಳಲ್ಲ ನನ್ನ ಮಗವ.
ಅದು ಯಾಕಂಗಂದಿರತೆ? ಏನೋ ಒಂದು ಮಾತು ಬೈತಾಳೆ ಇಲ್ಲ ಅಂತ ಹೇಳಕ್ಕಿಲ್ಲ, ವಾಡಿಗಿಡ್ಯಾಕ ಹೋಯ್ಕಿಲ್ಲ, ಅವೇನು ಕೈಗಿ ಮಾಡಕ್ಕೆ ಹೋಯ್ಕಿಲ್ಲ.
ಅಪ್ಪ ಅಮ್ಮ ತೆಕ್ಲಿ ತಂದದಿ ತಿನ್ನು ಬಾ ನೀನು. ಓತಿ ತಿಂಡಿ ತಂದಿಲ್ಲ, ತೇಕು ಪತ್ತು ಆಮೇಲೆ ತಿಂಡಿ ತಕ ಬಂದಿದೆ ತಿನ್ನು ಬಾ.
ನೋಡು, ನಮ್ಮ ಪಾಡಾಗ ನಾವು ಮಾತಾಡ್ತಾ ಇರೋದಕ್ಕೆ ನಿಗುವೇ ಇಲ್ಲ. ನಿನ್ ತೆಪ್ಪೆ ಅದ್ದಿಯ ಬಿಟ್ಬಿಟ್ಟು ನೀನು ಎಡ್ತಿ ಕೈ ಸಂದಿಗೆ ಹೋಗಿದೆಯಲ್ಲ, ಏನು ಅನ್ನಕ್ಕಿಲ್ಲ ಅಂತ ಕೇಳ್ತಿದ್ದಿಲ್ಲ. ನನ್ನ ಇದ್ರಿಗೆಯ ಕಾಲಲ್ಲಿ ತೊಳಿತಾವಳೆ ನಿನ್ನ ಎಡ್ತಿ. ಚಂದಾಗಿ ಮರ್ಯಾದಿರ್ತೀನಿ, ಚಂದಾಗಿ ಕೊಟ್ಟಿವ್ನಿ. ಹ್ಞೂ ನೀನು ಬಂದು ಏನು ಅನ್ಬೇಕು ನನಗೆ ಅನ್ನು ಬೇಕಾರೆ ನೋಡೇ ಬಿಡದ.
ಹೇಳ್ತಾ ಇದೀರತೆ? ಏನು ಹೇಳ್ತಾ ಇದೀರಿ?
ಏನು ಹೇಳನೆ, ನಾನು ಕಣ್ಣಲ್ಲಿ ನೋಡಗಂಟ ಸರಿ ಆಯ್ತು.
ಹೊಡಿತಿದ್ಲು ನನ್ನ ಮಗಳಿಗೆ ಚೆಂದಾಗಿ ತರ್ದಿ ತಕಿವ್ನಿ. ಓ ಏನೋ ಚೋಟದ ಇಲ್ಲ ನಿನ್ನ ಮಗಳು, ಅವಳುವೆ ನಿಂತ್ಕೊಂಡು ಅವನು ಮಗಳು ಸೇರ್ಕೊಂಡು ಹೊಡಿತಾ ಕೂತವ್ರಲ್ಲ. ಅಲ್ಲ ಹಿಂಗೆ ನೀನು ಸಾಕದೇ ಇರೋದು, ನನ್ನ ಕೈ ನೋಡ್ಕೊಳಕ್ ಆಗಲ್ಲ ಅನ್ಬಿಡು, ಸಾಕಕ್ಕಾಗಲ್ಲ ಅನ್ಬಿಡು. ಈ ಮುತ್ಕಿ ಮನೆ ಮನೆ ಭಿಕ್ಷೆ ಬೇಡಾರ ಸಾಕ್ತಾಳೆ ನನ್ನ ಮಗಳನ್ನ, ಬಿಟ್ಬಿಡಕ್ಕಿಲ್ಲ ಕತೆ.
ಬಡ್ಡಿ ಮಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಇಲ್ಲ, ನನ್ನ ಮಗಳ ಮೇಲೆ ಕೈ ಮಾಡ್ತಿದ್ಲ. ತರಿತೀನಿ ನೋಡು, ತರಿತೀನಿ.
ನೀನು ತರ್ದಾಕೋದು ನಾನು ನೋಡಿನಿ ಕತೆ, ನಾನು ನೋಡಿಲ್ವಾ? ತರಿತಿದ್ದಿ ತಟ್ಟೆ ಮುಂದೆ ಒಂದಷ್ಟ ಅಷ್ಟು ಬಿಟ್ರೆ ನೀನು ಯಾರಿಗೂ ನೀನು ಏನು ಮಾಡೋಕ್ಕಿಲ್ಲ. ಸುಮ್ಮನೆ ಯಾಕೆ ಬಟಾಡೆ ಬಿಟ್ಕೊಂಡು? ಹಾಂ, ಕಳಿಸು ನನ್ನ ಮಗಳನ್ನ, ನಾನು ಕರ್ಕೊ ಹೋಯ್ತೀನಿ ಕತೆ ಮನೆಗೆ. ಕಳ್ಸಪ್ಪ ಅಪ್ಪ, ಸಾಕು ನನ್ನ ಮಗಳನ್ನ ನೀನು ಚೆನ್ನಾಗಿ ಸಾಕಿ ಸಲುವಿರೋ ಸಾಕು, ಕಳ್ಸಪ್ಪ. ನನ್ನ ಮಗಳನ್ನ ನಾನೇ ಸಾಕತ್ತೀನಿ, ಇನ್ನೊಂದು ಮಗ ಇದ್ರೆ ನಾನು ಸಾಕ್ತಿತ್ತಿಲ್ವ, ಹಂಗೆ ಸಾಕತ್ತೀನಿ. ನಿಮ್ಮ ತಂಟೆನೂ ಬೇಡ, ನಿಮ್ಮ ತಗ್ರಲ್ಲೂ ಬೇಡ, ನಿನ್ನ ಹೆಡ್ತಿ ಕೈ ಸಂದಿಲಿ ಇರೋದು ಬೇಡ, ಆ ಹೆಣ್ಣಿಗೆ ಒಡೆಯೋದು ಬೇಡ. ನೀನು ನೋಡ್ರೆ ಒತ್ತರ ಕಡ್ದೋಗಿ ಸದ್ದೋಗಿ ಬತ್ತಿದ್ದಿ, ನನ್ನ ಮಗನಿಗೆ ಏನಾರೇ ಆಗೋದ್ರೆ ಯಾರು ಕೇಳೋಕೆ ದಿಕ್ಕಿದರು? ಈರುಳೊಬ್ಬಳನ್ನ ಕಳ್ಕೊಂಡಿವ್ನಿ, ಇವಳನ್ನ ಕಳ್ಕೊಳಕ್ಕೆ ನನಗೆ ಇಷ್ಟವಿಲ್ಲ. ನೀನು ಮಾತ್ರ ನನ್ನ ಮಗಳನ್ನ ಕಳಿಸಲ್ಲ, ನಮ್ಮ ಮಾತ ಮಾತ್ರ ಅನ್ಬೇಡ ಅಷ್ಟೇ. ಆಗ ಮಾತು ಕೊಟ್ಟೆ, ನನ್ನ ಮಗಳು ನಂತವಿರಲಿ, ನನ್ನ ಹೆಡ್ತಿಗೆ ಸಮಾಧಾನ ಆಯ್ತಿದೆ ನಾನು ಸಾಕಿದ್ರೆ ಅನ್ಕೊಂಡು ಹೇಳ್ದೆ. ಆ ಮಾತಿಗೆ ಮರ್ಯಾದೆ ಕೊಟ್ಟು ನಾನು ಇಷ್ಟು ದಿನ ಬುಟ್ಟೆ. ಬುಟ್ಟಿದ್ಕೆ ನಿನ್ನ ಹೆಡ್ತಿ ಏನು ಶಾಸ್ತ್ರ ಮಾಡಿದ್ಲು, ಏನು ಸಂಪ್ರದಾಯ ಮಾಡಿದ್ಲು ಅಂತ ಎಲ್ಲ ನಾನು ನೋಡ್ಕೊಂಡಿವ್ನಿ. ನಿನ್ನ ಹೆಡ್ತಿ ಇನ್ನು ನಾನು ಹಂಗೆ ಇರ್ತೀನಿ ಹಿಂಗೆ ಇರ್ತೀನಿ ಅಂತ ಬಂದು ಅಂದ್ರು ನಾನು ಒಪ್ಪಕ್ಕಿಲ್ಲ, ನನ್ನ ಮಗಳನ್ನ ಕರ್ಕೊಂಡು ಹೋಯ್ತೀನಿ. ನೀನು ಮಾತ್ರ ಉಸ್ಕಿಸ್ರು ಬಿಟ್ಟು ಬಿಟ್ರೆ ನಿನಗೂ ಸರಿಯಾದ ಕೆಲಸ ಮಾಡಿಬಿಟ್ಟೆ ಹೋಗೋದು. ಅದಕ್ಕೆ ಸರಿಯಾದ ಕೆಲಸ ಮಾಡೀನಿ, ನಿನಗೂ ಅಷ್ಟೇ. ಬೂದು ಪಾಪ ಅಪ್ಪ ತಿತ್ತವ್ವ, ಅಪ್ಪ ಇದ್ದಾಗ ಒದಕ್ಕಿಲ್ಲ, ಅಪ್ಪ ಇದ್ದಕ್ಕಿಲ್ವಲ್ಲ ಆಗ ಒದೀತದೆ. ಹ್ಞೂ ತಿತ್ತವ್ವ ಬೂದು ಪಾಪ, ಅಪ್ಪನ್ ಬೈಬೇಡ, ಅಪ್ಪನ್ ಗೊತ್ತಿಲ್ಲ. ಏನೋ ಅಪ್ಪನ ಮೇಲೆ ಪ್ರೀತಿ ಇಟ್ಕೊಂಡಿದ್ದೀನಿ ನೀನು, ಮುಚ್ಚು ಬಾಯ ನಿನ್ನ ಸಾಕು.
ಏನತ್ತೆ ಮಾಡನೆ ನಾನು? ಹಾಂ, ಜನಗಳು ಹಿರಿಯರ್ತಿ ಮಗಳಿಗೋಸ್ಕರ ಕಿರಿಯರ್ತಿಗೆ ಶಿಕ್ಷೆ ಕೊಡ್ತಾನೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಇವ್ನಿ ಕಣತೆ. ಆ ಬಡ್ಡಿ ಮಗಳು ಬೋಯ್ತಾಳೆ ಆಡ್ತಾಳೆ ಅಂತ ಗೊತ್ತಿತ್ತು ಅತ್ತೆ ನನಗೆ. ಹಿಂಗೆಲ್ಲ ಹೊಡಿತಾಳೆ ಬಡಿತಾಳೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣತೆ. ನನ್ನ ಮಗಳು ಏನು ಹೇಳ್ಕೊಳಕ್ಕಿಲ್ಲ ಕಣತೆ. ನಾನು ಏನು ಮಾಡನತೆ? ಹಾಂ, ಆ ಬಡ್ಡಿ ಸರಿಯಿಲ್ಲ ಕಣತೆ, ಏನು ಮಾಡನೆ? ಜನಗಳು ಆಡ್ಕೊತಾರೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಇವ್ನಿ ಕಣತೆ. ನನ್ನ ಮಗಳಿಗೋಸ್ಕರ ನಾನು ಜೀವ ಮಡಿಕೊಂಡಿವ್ನಿ ಕಣತೆ ಪ್ರಪಂಚ ಮೇಲೆ. ಇಲ್ಲಾಂದ್ರೆ ನಾನು ಯಾವುದೋ ಒಳೆ ಗಿಳೆ ಬಿದ್ದು ಸತ್ತೋಗ್ಬಿಡೋನು. ಅವಳು ಆಡೋ ಮಾತಿಗೆ ಅವಳ ಕೈಲಿ ಅನ್ಸ್ಕೊಂಡು ಆಡ್ಸ್ಕೊಂಡು ನಾನು ಆಗಂಟ ಬಂಡ್ ಬಡ್ಡಿ ಇದೆ ಇವ್ನಿ ಕಣತೆ. ಅಂದರೆ ನನ್ನ ಮಗಳಿಗೆ ಹಿಂಗೆಲ್ಲ ಶಿಕ್ಷೆ ಕೊಡ್ತಾಳೆ ಅಂದರೆ ಬಡ್ಡಿ ಮಗಳನ್ನ ಕತ್ತರಿಸ್ಬಿಡೋಣ ಅನಿಸ್ತದೆ ಕಣತೆ. ಏನು ಮಾಡಿಯತೆ?
ನಾವು ಸತ್ತೋಗಿದಾವ, ನಾವು ಸತ್ತೋಗಿದಾವಂತ ಕರ್ಸ್ಬೇಕು. ಕರ್ಸ್ಬಿಟ್ಟು ಈ ಥರ ಈ ಥರ ಮಾಡ್ತಾವಳೆ, ನನ್ನ ಮಗಳಿಗೆ ಈ ಥರ ಶಿಕ್ಷೆ ಕೊಡ್ತಾವಳೆ, ಬಂಧನ ಕೊಡ್ತಾವಳೆ ಅಂತ ಹೇಳ್ಬೇಕು. ಯಾಕೆ ನಾನು ಸತ್ತೋಗಿದ್ದೀನ? ನಾನು ಬದುಕಿಲ್ವ ಇನ್ನೂ? ಹಾಂ, ಇಲ್ಲಿ ನಿಮ್ಮವ್ವನ್ಗೆ ಹೇಳ್ಕೋಬೇಕು.
ಏನು ಮಾಡಿಯತೆ? ಅವನು ಹೊಡೆದಾಡ್ತಾಳೆ, ಅವನಿಗೂ ಮರ್ಯಾದೆ ಕೊಡಕ್ಕಿಲ್ಲ ಕಣತೆ. ಅದಕ್ಕೆ ಅವಳು ಎಷ್ಟೋ ದಿವಸ ಇವಳು ಮಾತಕ್ಕೆ ಹೋಗಿ ಹೋಗಿ ಮುತ್ತನ ಮಾತಿಗೆ ಬಾಯಿ ಬಂದ ಬೈಸ್ಕೊಂಬಿಟ್ಟಾಳೆ ಕಣತೆ.
ಅವಳು ಯಾರ ಜೊತೆ ಬಿಟ್ಟಳು ಬುಗ್ರಿಯ? ನನ್ನ ಜೊತೆ ಬುಡ್ಡಿ ಬುಗ್ರಿಯ ಅವಳನ್ನ. ಸರಿಯಾದ ಕೆಲಸ ಮಾಡ್ತೀನಿ, ನಿಮ್ಮಂಗೆ ಎದ್ಗಿದ್ರುಕೊಳ್ಳಲ್ಲ. ಮೊದಲು ಏಟು ಆಮೇಲೆ ಮಾತು, ಸರಿಯಾ? ಯಾವುದು ಎದ್ಗಿದ್ರಕ ಬೆಡ್ದಕೊಂಡ್ ಮುತ್ತು ನೀನು. ನಿಮ್ಮ ಚಿಕ್ಕವ್ವ ಒಡೆಯಕ್ಕೆ ಬಂದರೆ ಯಾಕೆ ಹೊಡೆದಿ ಅಂತ ಕೇಳಬೇಕು, ನಾನೇನು ತಪ್ಪು ಮಾಡಿದ್ದೀನಂತ ಕೇಳಬೇಕು. ಹಾಂ, ಅವಳು ಕಾಲು ಕಿರಿಯವಳು ನಿನಗೆ ಬಾಯಿ ಬಂದಾಗ ಮಾತಾಡ್ತಾ ಇದ್ರು ಸುಮ್ಮನೆ ಕೇಳಿಸ್ಕೊಂಡಿದ್ಯಲ್ಲ, ತಿರ್ಗಿ ಕೆಪ್ಪ ಹುರಿಕಳಂಗೆ ಬಿಡಬೇಕು.
ಅಮ್ಮ ಅಮ್ಮ, ತಿತ್ತವ್ವ ತಂಪೆಗೆ ಮಗ್ಗೆಗೆ ನಾನು ಅದಿದ್ರೆ ಕುದ್ಲು ಕಾಯ್ತ್ಬಿಟ್ಟು ಬದೇ ಹಾಕ್ಬಿಟ್ಟದೆ ನಾಲ್ಗೆ ಮಕ್ಕೆ ಬದೆಯ. ಅದಕ್ಕೆ ನಾನು ಒದ್ರು ಒತ್ಕತೀನಿ, ಬೋದ್ರು ಬೈತ್ಕತೀನಿ, ನಾನು ಏನು ಮಾತಾಡಲ್ಲ.
ರಾಕ್ಷಸಿರಲ್ಲಪ್ಪ ರಾಕ್ಷಸಿರು. ಹಾಂ, ನನ್ನ ಮಗಿಗೆ ಬರೆ ಹಾಕಾರಂತಲ್ಲ. ಅಯ್ಯಪ್ಪ, ಇವ್ರು ಯಾವತ್ತೂ ಏಸಕ್ಕಿಲ್ವಲ್ಲಪ್ಪ ಇವರು. ಅಯ್ಯೋ, ನನ್ನ ಕಂದನ್ನ ಬಿಟ್ಬಿಟ್ಟು ಸತ್ತೋದ್ಲಲ್ಲವ್ವ. ಹಾಂ, ಇದ್ದರೆ ಬುದ್ಧಿವಂತರಾಗಿರ್ಬೇಕು ಅನ್ನೋದು ಇನ್ಯಾಕೆ? ಇತ್ತಾಗ ಜಾಣಿನೂ ಅಲ್ಲ, ಇತ್ತಾಗ ಪೆದ್ದಿನೂ ಅಲ್ಲ, ಹಿಂಗಾಗಿ ಕಣ್ಣಲ್ಲಿ ನೋಡ್ದ ಸಣ್ಣ ಕಣ್ಣು ಕಿತ್ಕೊಂಡಂಗಾಗೋಯ್ತು. ಹಾಂ, ಯಾರಿಗೂ ಬೇಡ ಈ ಪರಿಸ್ಥಿತಿ ಅಂದ್ಬಿಡ್ತು. ಹುಟ್ಟಿದ್ರೆ ನೆಟ್ಟಿಗೆ ಹುಟ್ಟಬೇಕು, ಇಲ್ಲಾಂದರೆ ಇಂಥ ಕಲಿಯುಗದಲ್ಲಿ ಹುಟ್ಕೊಂಡು ಅರ್ಧ ದಿನಕ್ಕೆ ಹೋಗ್ಬೇಕಾಯ್ತದೆ. ಬೇಡ ಕಣಪ್ಪ ಬೇಡ, ಒಂಚೂರಾದರೂ ಮನಸ್ಸತ್ತು ಬೈತದ. ಏನು ಮಾಡಿಯವ್ವ, ನಿನ್ನ ಹಣೆ ಬರೋಣ ಇಷ್ಟು. ನಡಿ ಹೋಗದ, ಮಾತ್ರ ಬ್ಯಾಡ ಗಿಡ ಅಂತ ಅನ್ನಕ್ಕೆ ಹೋಗ್ಬೇಡ, ಕರ್ಕ ಹೋಯ್ತೀನಿ.
ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಯಡಿಯೂರಿಂದ ಗೀತಾ ಅಂತ ಅವ್ರ ಮಗಳು ರೋಹಿಣಿದು, ಅವ್ರದ್ದು ಇವತ್ತು ಬರ್ತಡೇ ಇದೆ. ರೋಹಿಣಿ ಅವ್ರಿಗೆ ಅವರಮ್ಮ ಗೀತಾ ಅವ್ರ ಕಡೆಯಿಂದ ಮತ್ತು ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಸುಖ, ಶಾಂತಿ, ನೆಮ್ಮದಿ, ವಿದ್ಯಾ, ಬುದ್ಧಿ ಎಲ್ಲನೂ ಕೊಟ್ಟು ನೂರು ನೂರು ಕಾಲ ಚೆನ್ನಾಗಿಟ್ಟಿರಲಿ. ಇನ್ನೂ ಒಂದು ಸಲ ಗೀತಾ ಅವ್ರ ಕಡೆಯಿಂದ ಮತ್ತು ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ ರೋಹಿಣಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.